ಬಾದಾಮಿ ತಾಲೂಕು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ಜಿಲ್ಲಾ ದಸ್ತು ಬರಹಗಾರರ ಸಂಘದಿಂದ ಮುಷ್ಕರ. ಹೊರರಾಜ್ಯದಲ್ಲಿರುವಂತೆ ನಮ್ಮ ರಾಜ್ಯದಲ್ಲಿ ಪತ್ರ ಬರಹಗಾರರಿಗೆ ಪ್ರತ್ಯೇಕ ಲಾಗಿನ್ ನೀಡುವುದು ಸೇರಿದಂತೆ ಇನ್ನೂ ಅನೇಕ ಬೇಡಿಕೆಗಳನ್ನು ಒದಗಿಸುವಂತೆ ಬಾದಾಮಿಯ ತಹಸೀಲ್ದಾರ್ ಕಚೇರಿಯಲ್ಲಿ ಇಂದು ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ದಸ್ತ ಬರಹಗಾರರು ಸೇರಿ ತಾಲೂಕು ಸಬ್ ರಿಜಿಸ್ಟರ್ ಅವರಿಗೆ ಮನವಿಯನ್ನ ಸಲ್ಲಿಸಿ ಮಾಧ್ಯಮದ ಜೊತೆ ಮಾತನಾಡಿ ತಮ್ಮ ಅಳಲನ್ನ ತೋಡಿಕೊಂಡ್ರು. ಸ್ಥಳಕ್ಕೆ ಆಗಮಿಸಿದ ಬಾದಾಮಿ ಶಾಸಕ ಭೀಮಸೇನ ಚಿಮ್ಮಟಕಟ್ಟಿ ಮಾತನಾಡಿ ಮನವಿಯನ್ನ ಸ್ವೀಕರಿಸಿದ್ರು. ಚಳಿಗಾಲದ ಅಧಿವೇಶನ ನಡೆಯುವ ಬೆಳಗಾವಿಯ ವಿಕಾಸಸೌಧದ ಎದುರು ಧರಣಿ ಮಾಡಿ ಸರ್ಕಾರದ ಗಮನ ಸೆಳೆಯುವುದಾಗಿ ಇದೇ ಸಂದರ್ಭದಲ್ಲಿ ತಿಳಿಸಿದ್ರು. ವರದಿ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಈಗ ಭಾಳ ದಿವಸದಿಂದ ಒಬ್ಬೊಬ್ರು ವಂಶ ಪರಂಪರಾಗಿ ದಸ್ತದಾರ ಬರಹಗಾರಾಗಿ ಸೇವೆ ಮಾಡ್ಕೊಂಡು ಬಂದಾರ. ಇದನ್ನ ಸಿಟಿಜನ್ ಲಾಗಿನ್ ಮಾಡಿ ಭಾಳ ತೊಂದರೆ ಆಯ್ತು. ಅದನ್ನ ನಂಬಿ ಜೀವನ ಮಾಡೋರಿಗೆ ಇದನ್ನ ಇನ್ನು ತೆಗೆದು ಹೋದ್ರಪ್ಪ ಅಂತಂದ್ರೆ ಅವ್ರ ಜೀವನ ಹೇಗೆ ಮಾಡ್ಬೇಕು? ಆದ್ದರಿಂದ ಸಿಟಿಜನ್ ಲಾಗಿನ್ ಏನಿತ್ತಲ್ಲ ಇವೆಲ್ಲ ನಮ್ಮ ಬೇಡಿಕೆಯನ್ನು ನಮ್ಮ ಪ್ರತ್ಯೇಕವಾಗಿ ಬರಹಗಾರರಿಗೆ ಲಾಗಿನ್ ಕೊಡಬೇಕು, ಅದೇ ಒಂದು ನಮ್ಮ ಬೇಡಿಕೆ.
ಅಂದ್ರೆ ನಿಮ್ಮ ಬೇಡಿಕೆ ಏನು ಈಗ ಇವಾಗ?
I D card ಕೊಡಬೇಕು. ಅಂದ್ರೆ ಏನಪ್ಪ, ಹೌದು, ಉಪಜೀವನ ನಮ್ಮ ನಮ್ಮ ಉಪಜೀವನ ನಡೀತೈತಿ, ಅದನ್ನೇ ನಂಬಿ ಜೀವನ ಮಾಡಕತ್ತೀವಿ ನಾವು. ಮತ್ತು ಅದನ್ನ ಈಗ ಈಗ ಸರ್ಕಾರ ಕಿತ್ಕೊಳ್ಳುವಂಥ ವ್ಯವಸ್ಥೆ ಮಾಡಿದ್ರೆ ಮುಂದೆ ಜೀವನ ಮಾಡೋದು ಹೆಂಗೆ? ಈಗ ಅನುಭವ ಇದ್ದಾರೆ ಯಾರು? ಡೀಡ್ ರೈಟರ್ ಅನುಭವ ಇದ್ದಾರೆ, ತಳಪಾಯನ ಹಾಕೋರ ನಾವು ಬಾಂಡ್ ರೈಟರ್. ಮತ್ತು ಇದು ಯಾರಕ್ಕಾರು ಬಂದು ಯಾರೋ ಲಾಗಿನ್ ಹಾಕಿ ಇಲ್ಲಿ ಏನೋ ಲೋಪದೋಷಗಳನ್ನು ಇದು ಯಾವಾಗ ಸರಿ ಆಗುತ್ತೆ? ಆಗೋದೇ ಇಲ್ಲ. ಇದು ಅನುಭವ ಇರ್ತೈತಿ. ಅನುಭವದ ಪ್ರಕಾರ ಏನೈತಲ್ಲ, ನಮ್ಮ ಸಿಟಿಜನ್ ಲಾಗಿನ್ ಏನೈತಲ್ಲ ಅದನ್ನ ನಮ್ಮ ಪ್ರತ್ಯೇಕ I D ನಮಗೆ ಕೊಟ್ಟು ನಮ್ಗೆ ಸರ್ಕಾರ ಇದು ಮಾಡಲಿ ಅಂತ ಸರ್ಕಾರಕ್ಕೆ ಆಗ್ರಹ ಪಡ್ತಾರೆ.
ಈ ಹಿಂದಿನಿಂದಲೂ ನಮ್ಮ ಪೂರ್ವಜರ ಕಾಲ ನಮ್ಮ ತಂದೆಯವರು, ನಮ್ಮ ಅಜ್ಜವರು ಡೀಡ್ ರೈಟ್ರು, ಬಾಂಡ್ ರೈಟರ್ ಉದ್ಯೋಗವನ್ನು ಮುಂದುವರ್ಸ್ಕೊಂಡು ಬಂದಾರ. ಅವ್ರು ನಮಗೆ ಮಾರ್ಗದರ್ಶನ ಮಾಡ್ಯಾರ, ನಮ್ಗೆ ಕಲ್ಸ್ಯಾರ, ನಾವು ನಮ್ಮ ವಂಶ ಪರಂಪರವನ್ನು ಮಾಡ್ಕೊತ ಬಂದೀವಿ. ಬಟ್ ಈಗ ಈ ಶಬ್ದ ಆಗ್ತಾ ಇರ್ತೋ ಒಂದು ತೊಂದರೆ ಏನಂತಂದ್ರೆ, ಸಿಟಿಸನ್ ಲಾಗಿನ್ ಅಂತ ಕಾವೇರಿ ಟೂ ಪಾಯಿಂಟ್ ಜೀರೋದಾಗ ಸಿಟಿಸನ್ ಲಾಗಿನ್ ಅಂತ ಈ ಒಂದು ವರ್ಷದ ಹಿಂದೆ ತೆಗ್ದಾರ. ಅದನ್ನ ತೆಗೆಯು ಅದನ್ನ ತೆಗೆದಿದ್ದು ಸರ್ಕಾರದ ಒಳ್ಳೆಯ ಉದ್ದೇಶ, ಸರ್ಕಾರದ ಉದ್ದೇಶ ಚಲೋ ಅದ. ಏನು ತೊಂದರೆ ಆಗ್ತದ ಅಂದ್ರೆ ಅದರಿಂದ ಯಾರೋ ಒಬ್ರು ಸಿಟಿಸನ್ ಲಾಗಿನ್ ಯಾರೋ ಯಾರು ಹಾಕಿದ್ರಂತ ಎಲ್ಲಿ ದಾಖಲೆಗಳು ಸಿಗುದಿಲ್ಲ. ಕೊಟ್ಟಿ ದಾಖಲೆಗಳ ಸೃಷ್ಟಿ ಮಾಡಿಕೊಂಡು, ಕೊಟ್ಟಿ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿಕೊಂಡು ಯಾರ್ಯಾರೋ ಯಾರ್ಯಾರೋ ಹಾಕ್ಬಿಡ್ತಾರ. ಇದರಿಂದ ಸಾರ್ವಜನಿಕರಿಗೆ ತುಂಬಾ ನಷ್ಟ ಆಗುತ್ತೆ. ಸಾರ್ವಜನಿಕರ ಹಿತ ಕಾಯುವುದ ಬಾಂಡ್ ರೈಟರ್ ಉದ್ಯೋಗ, ಬಾಂಡ್ ರೈಟರ್ ಕೆಲಸ. ಇಲ್ಲಿವರೆಗೂ ಯಾವುದೇ ಬಾಂಡ್ ರೈಟರ್ ಇಡೀ ರಾಜ್ಯ ತುಂಬ ಯಾವುದೇ ಬಾಂಡ್ ರೈಟರ್ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿಲ್ಲ. ಯಾಕೆ ದಾಖಲಾಗಿಲ್ಲ ಅಂದ್ರೆ ಸಾರ್ವಜನಿಕರು ನಮ್ಮ ಮ್ಯಾಗ ಇಟ್ಟಂತ ವಿಶ್ವಾಸ, ಆ ವಿಶ್ವಾಸಕ್ಕೆ ನಾವು ಕಾಯಂ ಚಿರಋಣಿಯಾಗಿರ್ತೀವಿ. ಸಾರ್ವಜನಿಕರಿಗೆ ಸಾರ್ವಜನಿಕರ ಹಿತದೃಷ್ಟಿ, ಸಾರ್ವಜನಿಕರ ಹಿತಗಳನ್ನು ಕಾಯೋರು ಬಾಂಡ್ ರೈಟರ್.
ಯಾರ್ದೋ ಆಸ್ತಿ ಯಾರೋ ಯಾರಿಗೋ ಮಾಡ್ಕೊಡೋದು ದಂಧ ನಡೆದೈತಿ ಈಗ. ಅಂತ ಕೆಲಸಗಳು ಆಗಬಾರ್ದು. ಸಿಟಿಸನ್ ಲಾಗಿನ್ ಬಾಂಡ್ ರೈಟರ್ಗೆ ಯಾಕೆ ಕೊಡ್ಬೇಕಂತಂದ್ರ, ಸಿಟಿ ಬಾಂಡ್ ರೈಟರ್ ತಪ್ಪು ಮಾಡೋದಿಲ್ಲ. ಬಾಂಡ್ ರೈಟರ್ ತಪ್ಪು ಮಾಡಿದಂದ್ರ ಅವನ ಉದ್ಯೋಗ ನ್ಯೂಟ್ರಲ್ ಆಗತ್ತ, ಅವನ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ಆಗತ್ತ, ಅವನದು ಅವನ ಮ್ಯಾಗ ಅವನದು ಪೂರ್ಣ ಕೇಸ್ ದಾಖಲಾಗಿ ಅವನ ಅವನ ಉದ್ಯೋಗಕ್ಕೆ ಬರ್ಡನ್ ಆಗತ್ತ. ಅವ ಬದುಕ್ಬೇಕಂದ್ರ ಸಾರ್ವಜನಿಕರ ಹಿತ ಕಾಯ್ಬೇಕು. ಸಾರ್ವಜನಿಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನ. ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಾಗಿದ್ದ ಆ ಸಿಟಿಸನ್ ಲಾಗಿನ್ ತೆಗೆದು ಬಾಂಡ್ ರೈಟರ್ ಲಾಗಿನ್ ಮಾಡೋದ್ರಾಗಿದ್ದ ಈ ಕೆಲಸ ಗೌಡ್ರ ಮಾಡ್ಯಾರ, ಕುಲಕರ್ಣಿಯಾರ ಮಾಡ್ಯಾರ ಅಂತ ಗೊತ್ತಾಗತ್ತೆ. ಬಾಂಡ್ ರೈಟರ್ ಲಾಗಿನ್ ದಸ್ ನಂಬರ್ ಹಾಕೋದ್ರಾಗಿದ್ದ ಅಂತ ಬಾಂಡ್ ರೈಟರ್ಗೆ ಡೀಡ್ ರೈಟರ್ ಲಾಗಿನ್ ಕೊಟ್ರಂದ್ರೆ ಯಾವ ಲೋಪದೋಷಗಳು ಆಗೋದಿಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಮೇಲಾಗಿಯೂ ಹೊರ ರಾಜ್ಯಗಳಲ್ಲಿ ಡೀಡ್ ರೈಟರ್ಗೆ ಲೈಫ್ ಪ್ರತ್ಯೇಕ ಲಾಗಿನ್ ಕೊಟ್ಟಾರ. ನಾವೇ ನೀವು ಬಿಟ್ಟು ಬೇರೆ ಕೇಳಾಕ್ ಕುಂತಿಲ್ಲ. ಈಗ ಆಲ್ರೆಡಿ ಕಾಯ್ದೆದಾಗ ಅದ ಬೇರೆ ರಾಜ್ಯದಾಗ ಆ ಪ್ರತಿ ಬೇರೆ ರಾಜ್ಯದಾಗ ಇರ್ತಕ್ಕಂಥ ಜಾ ಇವನ್ನ ಸಮಸ್ಯೆಗಳನ್ನ ಈ ನಮ್ಮ ರಾಜ್ಯದಾಗೂ ಮಾಡ್ರಿ, ನಮಗೂ ಡೀಡ್ ರೇಟ್ ಲೈಸೆನ್ಸ್ ಕೊಡ್ರಿ, ಸಾರ್ವಜನಿಕರ ಹಿತ ಕಾಪಾಡ್ರಿ. ಬರೀ ಬಾಂಡ್ ರೈಟರ್ ಹಿತ ಮಾತ್ರ ಇಲ್ಲ ಅದ್ರಾಗ, ಡೀಡ್ ರೈಟರ್ ಹಿತ ಮಾತ್ರ ಇಲ್ಲ ಅದ್ರಾಗ, ಸಾರ್ವಜನಿಕರ ಹಿತ ಅಡಿಗೈತಿ. ಯಾವುದೇ ಕೊಟ್ಟಿ ದಾಖಲೆಗಳ ಸೃಷ್ಟಿ ಮಾಡಿ ಕೊಟ್ಟಿ ವ್ಯಕ್ತಿಗಳ ಸೃಷ್ಟಿ ಮಾಡಿ ಮಾಡುವಂಥ ದಗದ ಇಲ್ಲ ಅದ್ರಾಗ. ಪ್ರಾಮಾಣಿಕವಾಗಿ ಸೇವಾ ಸಲ್ಲಿಸ್ತಾರ. ಡೀಡ್ ರೈಟರ್ ಅಂದ್ರೆ ಪ್ರಾಮಾಣಿಕ ವ್ಯಕ್ತಿಗಳು. ಹೀಗಾಗಿ ಡೀಡ್ ಪ್ರತ್ಯೇಕ ಡೀಡ್ ರೈಟರ್ ಲಾಗಿನ್ ಮಾಡ್ಬೇಕಂತ ತಮ್ಮಲ್ಲಿ ತಮ್ಮ ಚಾನಲ್ ಮೂಲಕ ಸರ್ಕಾರ ಕೊಡ್ತೇವೆ.